ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬೇರೊಬ್ಬರ ಮಾತನ್ನು ಕೇಳಿ ಮೂರ್ಖರಾಗೋದನ್ನು ಬಿಟ್ಬಿಡಬೇಕು ಈ ವರ್ಷ. ಸೊ ಯಾವ ವಿಚಾರದಲ್ಲಿ ಹೇಗೆ ಅನ್ನೋದನ್ನ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹಾಗೆ ನೀವು ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಯಾವ ವಿಚಾರದಲ್ಲಿ ನಾವು ಮೂರ್ಖರಾಗಬಾರ್ದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಜೀವನದ ಶೈಲಿಯನ್ನು ನಾವು ಹೇಗೆ ರೂಪಿಸ್ಕೊಂಡು ಹೋಗಬೇಕು, ಆ ಒಂದು ವಿಚಾರದಲ್ಲಿ ಬೇರೆಯವ್ರನ್ನ ನೋಡಿ ನಾವು ಮೂರ್ಖರು ಆಗಬಾರ್ದು. ಸೊ ಅವರು ಹೀಗೆ, ಅವರ ಒಂದು ಜೀವನ ಶೈಲಿ ಹೀಗಿದೆ, ನಾವು ಆ ರೀತಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು. ಅವರು ಇಷ್ಟು ರಿಚ್ ಆಗಿದ್ದಾರೆ, ಅವರು ಇಷ್ಟು ಲೋ ಆಗಿ ಫೀಲ್ ಆಗಿದ್ದಾರೆ, ಅಂದರೆ ಲೋ ಆಗಿದ್ದಾರೆ, ಅಂದರೆ ಮಿಡಲ್ ಕ್ಲಾಸ್, ಅಂದರೆ ಕೆಲವು ಕೆಲವರಿಂದ ನಾವು ಹೇಗೆ ಪ್ರಭಾವಿತರಾಗೋಗ್ತೀವಿ ಅಂತ ಅಂದರೆ, ಅವ್ರು ಇರೋ ನಾಲ್ಕು ವಸ್ತುವಿನಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ, ಆರಾಮಾಗಿ ಇದ್ದಾರೆ ಅಂತ ಅನ್ನುವಂತಹ ಪ್ರಭಾವಿತರು ಕೂಡ ಆಗ್ತೀವಿ. ನೋಡೋರ ಹತ್ರ ಎಷ್ಟು ಸಾಮಾನುಗಳಿದೆ, ಅವ್ರು ಹೇಗೆಲ್ಲ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮೈಂಡ್ಸೆಟ್ಟು ಕೂಡ ನಮಗೆ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ನಾನು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದರೆ, ಬೇರೆಯವ್ರನ್ನ ನೋಡಿ ಅವರ ಲೈಫ್ ಸ್ಟೈಲ್ನ ನಾವು ಕಾಪಿ ಮಾಡೋದನ್ನು ಈ ವರ್ಷ ಆದರೂ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಮೂರ್ಖರಾಗೋದನ್ನ ಕಮ್ಮಿ ಮಾಡಬೇಕು, ಓಕೆನಾ? ಸೊ ಇದು ಮೊದಲನೇದಾದರೆ, ಇನ್ನು ಎರಡನೇ ವಿಚಾರಕ್ಕೆ ಬರೋ ಹಾಗಿದ್ರೆ, ನಾವು ಬಾವಿಯಲ್ಲೇ ಇದ್ದು ಸುತ್ತಮುತ್ತ ನೋಡಿ ಕಲಿತು ಅದನ್ನು ನಾವು ಮಾಡೋ ಬದಲು ಹರಿಯೋ ನೀರಾಗಿ, ಹರಿಯೋ ನೀರು ಅಕ್ಕಪಕ್ಕ ಗಿಡಗಳು, ಮರಗಳು, ಮಣ್ಣು, ಕಲ್ಲು ಎಲ್ಲವನ್ನು ಮೀರಿ ಹೋಗೋದನ್ನ ಕಲಿಯುತ್ತೆ ಹರಿಯೋ ನೀರು. ಅದೇ ಬಾವಿ ನೀರಾದರೆ ನಿಂತಲ್ಲೇ ನಿಂತಿರುತ್ತೆ. ಯೂಸ್ ಮಾಡೋ ಅಂದರೆ ಯಾರು ಉಪಯೋಗಿಸ್ತಾರೆ ಅವ್ರನ್ನ ಮಾತ್ರ ನೋಡುತ್ತೆ ಮನುಷ್ಯರನ್ನು. ಯಾವುದು ಮೇಲೆ ಆ ಒಂದು ಬಾವಿಯ ಮೇಲೆ ಯಾವ ಒಂದು ಮರ ಇರುತ್ತೆ, ಆ ಬಾವಿಯಲ್ಲಿ ಯಾವ ಕಲ್ಲು ಇರುತ್ತೆ, ಅದನ್ನು ನೋಡಿ ಮಾತ್ರ ಕಲಿಯುತ್ತೆ. ಅದೇ ಹರಿಯೋ ನೀರಾದರೆ ಅಕ್ಕಪಕ್ಕ ಬರುವಂತಹ ಮರ ಗಿಡ ಪ್ರತಿಯೊಂದನ್ನು ನೋಡುತ್ತೆ. ಸೊ ನಾವು ಈ ಇಪ್ಪತ್ತು ಇಪ್ಪತ್ತೈದು ಈ ವರ್ಷ ನಾವು ಏನಾಗಬೇಕು ಅಂದರೆ ಹರಿಯೋ ನೀರಾಗಬೇಕು. ಸೊ ಓಕೆನಾ? ಹರಿಯೋ ನೀರಾಗಿ ನಾವು ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೋಬೇಕು. ಇರುವಂತಹ ಬಾವಿಯನ್ನು ನಾವು ಮಾಡ್ಕೋಬಾರ್ದು ಲೈಫ್ನಲ್ಲಿ ಅನ್ನೋದು ಎರಡನೇದು. ಸೊ ಈ ಇಷ್ಟು ಒಂದು ಈ ಎರಡು ಜೀವನ ಪಾಠವನ್ನು ನಾವು ಕಲಿತಾ ಬಂತು ಅಂತ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಅದನ್ನು ನಾವು ಈಸಿಯಾಗಿ ಪಡ್ಕೊಬೋದು. ಫಾರ್ ಎಕ್ಸಾಂಪಲ್, ನಾವು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡಬೇಕಾ, ಮನಿ ಸೇವ್ ಮಾಡಬೇಕಾ, ಮನಿ ಅರ್ನ್ ಮಾಡಬೇಕಾ, ನಾವು ಸ್ವಂತವಾಗಿ ನಾವು ಏನೇನ ಶುರು ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದೆಲ್ಲ ಆಟೋಮೆಟಿಕಲಿ ಅದು ಬರ್ತಾ ಹೋಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಹೊಸದೇನಾದ್ರು ನೀವು ತಿಳ್ಕೊಬೇಕು ಅನ್ನೋ ಹಾಗಿದ್ರೆ, ಅಥವಾ ಹೊಸದೇನಾದ್ರು ನೀವು ಪಡ್ಕೋಬೇಕು, ಅಥವಾ ಹೊಸದೇನಾದ್ರು ನೀವು ದುಡಿಬೇಕು ಅನ್ನೋ ಹಾಗಿದ್ರೆ ಈ ಕೆಲವೊಂದೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗೂ ಕೂಡ ನೀವು ಹೊಸ ಹಣವನ್ನು, ಹೊಸ ಸಿರಿಯನ್ನು ನೀವು ಕೊಂಡ್ಕೊಂಡೇ ಕೊಂಡ್ಕೋತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕೊಟ್ಟಂತಹ ಇವತ್ತಿನ ಒಂದು ಮಾಹಿತಿ ತುಂಬ ಉಪಯುಕ್ತವಾಗಿದೆ ಅಂತ ಅನ್ಕೋತೀನಿ. ಸೊ ಉಪಯುಕ್ತ ಅಂತ ನಿಮಗೆ ಅನಿಸಿದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ thank you.